ಮಾಲೂರು ತಾಲೂಕಿನ ಮಾಸ್ತಿ ಟಿಸಿ ರಮೇಶ್ ಸಂಪಾದಕ ಅಧ್ಯಕ್ಷರ ನೇತೃತ್ವದಲ್ಲಿ ಶ್ರೀ ನಾರಾಯಣ ಗುರು ಸೇವಾ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭ. ಮಾಲೂರು ತಾಲೂಕು ಮಾಸ್ತಿ ಗ್ರಾಮದಲ್ಲಿ ಶ್ರೀ ನಾರಾಯಣ ಗುರು 171ನೇ ಜಯಂತ್ಯೋತ್ಸವದಂದು ಶ್ರೀ ನಾರಾಯಣ ಗುರು ಸೇವಾ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿದ ನಾನು ಇಂದು ಒಬ್ಬ ಉದ್ಯಮಿಯಾಗಿ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಹೊರಹೊಮ್ಮಿದ್ದೇನೆ. ಸಮಾಜ ನನಗೆ ಬಹಳಷ್ಟು ಕೊಟ್ಟಿದೆ. ಅಂತೆಯೇ ನಾನು ಸಮಾಜಕ್ಕೆ ಕೊಡಬೇಕಾಗಿರುವುದು ಬಹಳಷ್ಟು ಇದೆ. ಅದನ್ನು ಕಾರ್ಯಗತ ಮಾಡುವ ದೃಷ್ಟಿಯಿಂದ ಬ್ರಹ್ಮರ್ಷಿಗಳಾದ ನಾರಾಯಣ ಗುರುಗಳ ಕೃಪಾ ಆಶೀರ್ವಾದದಂತೆ ಶ್ರೀ ನಾರಾಯಣ ಗುರು ಸೇವಾ ಟ್ರಸ್ಟ್ ಅನ್ನು ಮಾಸ್ತಿಯಲ್ಲಿಯೇ ಪ್ರಾರಂಭಿಸುತ್ತಿದ್ದೇನೆ ಎಂದು ರಮೇಶ್ ಅವರು ಹೇಳಿರುತ್ತಾರೆ. ಈ ಸಂದರ್ಭದಲ್ಲಿ ಮಾಲೂರು ಶಾಸಕ ಕೆವೈ ನಂಜೇಗೌಡ, ಶ್ರೀ ಶರತ್ ಲೋಹಿತಾಶ್ವರ ನಟ ಹಾಗೂ ಜನಪ್ರಿಯ ಬಹುಭಾಷಾ ನಟರು, ರಂಗಭೂಮಿ ಕಲಾವಿದರು ಭಾಗವಹಿಸಿದರು. ಎಂಟಿವಿ ವರದಿಗಾರರು ಯಶೋಧಾ ಟಿ.
ಶೋಷಣೆಗಾಗಿ ನಾನು ಈ ಒಂದು ತುಂಬಾ ದಿನಗಳಿಂದ ನಾನು ಏನು ನನ್ನ ಮನಸ್ಸಿನಲ್ಲಿ ಯೋಚಿಸ್ತಾ ಇದ್ದೆ, ಅದು ಇವತ್ತೊಂದು ಪ್ರಾರಂಭಕ್ಕೆ ಬಂದಿದೆ. ಮುಂದಿನ ಗುರಿಗಳನ್ನು ನಾನು ಇನ್ನ ನಿಮ್ಮೆಲ್ಲರ ಸಹಕಾರ ಪಡೆದು ಅದನ್ನ ಯೋಜನೆಗಳನ್ನ ಪ್ರಾರಂಭ ಮಾಡಬೇಕಂತ ನಾನು ಆತ್ಮೀಯವಾಗಿ ತಮ್ಮಲ್ಲಿ ಹಂಚಿಕೊಳ್ತಾ ಇದ್ದೀನಿ. ಈ ಸಮಾರಂಭ ತಡವಾಯಿತು, ಇನ್ನ ಶಾಸಕರು ಬರೋದು ಸ್ವಲ್ಪ ತಡ ಆಗ್ತಾ ಇದೆ ಅಂತ. ಆ ಕಾರಣಕ್ಕೋಸ್ಕರ ಇಲ್ಲಿ ಬಂದಿರೋ ಅತಿಥಿಗಳನ್ನ ನಾನು ಬೇಸರ ಪಡಿಸೋದು ಬೇಡ. ಅವರು ನನ್ನ ಮಾತಿಗೆ ಫೋನ್ ಕರೆಗೆ ಹೋಗ್ಬಿಟ್ಟು ಸುಮಾರು ಜನ ಇಲ್ಲಿ ಬಂದು ಇವತ್ತು ನನ್ನ ಕಾರ್ಯಕ್ರಮ ನನ್ನ ಮನಸ್ಸಿಗೆ ಎಷ್ಟು ತೃಪ್ತಿ ಆಗ್ತದೆ, ಎಷ್ಟು ಯಶಸ್ವಿ ಆಗ್ತದೆ ಅಂತ ನಾನು ನಿಜವಾಗ್ಲೂ ಭಾವಿಸಿರ್ಲಿಲ್ಲ. ಒಂದು ಎರಡು ದಿವಸದಲ್ಲಿ ನಾನು ಅನ್ಕೊಂಡಿದ್ದು ಹಾಗೇನೆ ನಡೆದು ಆ ಭಗವಂತ ಆ ಗುರುಗಳೇ ಅವರಿಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟು ಕಲಿಸಿರ್ಬೋದೇನೋ, ಅಲ್ಲ ತಪ್ಪಾಗಿ ತಿಳಿಬೇಡಿ. ಆ ಗುರುಗಳ ಆಶಯ ಎಲ್ಲರಿಗೂ ಇರಲಿ. ಆ ತತ್ವ ಸಿದ್ಧಾಂತಗಳನ್ನ ನೀವು ಒಂದ್ಸಲ ಹೋದ್ರೆ ಸಮಾಜದ ಮೇಲೆ ಎಷ್ಟು ಅದು ಪ್ರಭಾವ ಬೀರುತ್ತೆ, ಯಾವ ತರ ಅವರು ಆ ಪರಿವರ್ತನೆ ಮಾಡಿರ್ಬೋದು ಅಂತ ಆ ಒಂದು 150ರ ಹಿಂದಿನ ವರ್ಷಗಳ ಹಿಂದಿನ ಕತೆ ನಾವು ಮಾತಾಡಕ್ ಹೋದ್ರೆ ಅದಕ್ಕೋಸ್ಕರ ನಾನು ಪರಿಚಯ ಮಾಡಿಲ್ಲ. ನೀವೇ ಅವ್ರ ಹತ್ರ ಹೋಗಿ ಎಲ್ಲ ಏನೇನ್ ಬೇಕು ಅವ್ರು ಮಾತಾಡಿದ್ದೀರಿ. ಇವರು ಹಿರಿಯ ಬಹು ಭಾಷಾ ನಟರು, ನನಗೆ ಆತ್ಮೀಯ, ಅವ್ರಿಗೆ ದೊಡ್ಡವರವರು, ಸ್ನೇಹಿತರು ಅನ್ನೋದಕ್ಕಿಂತ ಅವರು ನನಗೆ ಗುರುಗಳು, ಹಿರಿಯರು. ಅವರು ನಾನು ಕರೆ ಮಾಡ್ತಿಗೆ ಕರೆದಿದ್ದಕ್ಕೆ ನಾನು ಏನು ಅಡ್ಡ ಇಲ್ಲ ಬರ್ತೀನಿ. ಇಂಥ ಸೊಸೈಟಿಗೋಸ್ಕರ ನಾನು ಯಾವುದಕ್ಕೂ ನಾನೇನು ಅಪೇಕ್ಷೆ ಪಡೋದಲ್ಲ. ನಿಮ್ಮ ಸೊಸೈಟಿ ನನ್ನಿಂದ ಏನೋ ಅವತ್ತು ನಾನು ಅಲ್ಲಿ ಇರಬೇಕು ಅನಿಸುತ್ತೆ ಅಂತ ನಿನ್ನೆ ಡೈರೆಕ್ಟ್ ಹೇಳ್ತಿದ್ದು ವಿಚಾರ ರಾತ್ರಿನೇ ಬಂದಿಲ್ಲ, ಅವರು ಆಟ ಆಗಿದ್ದಾರೆ. ನನಗೋಸ್ಕರ ನಮ್ಮೆಲ್ಲರ ಈ ನಾರಾಯಣ ಗುರುಗಳ ಒಂದು ತತ್ವ ಸಂದೇಶಗಳಿಗೋಸ್ಕರ ಅವ್ರಿಗೂ ನಿಮ್ಮೆಲ್ಲರಿಗೂ ಪರಿಚಯ ಮಾಡ್ತಾ ಇದ್ದೀನಿ. ಅವರು ಸ್ವಾಗತ ಬಯಸ್ತಾರೆ.
ಇವತ್ತೆಲ್ಲ ಕಡೆ ಕೂಡ ಈ ಜಯಂತಿ ಕಾರ್ಯಕ್ರಮವನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ದಿನದಲ್ಲಿ ನಮ್ಮ ರಮೇಶ್ ಅಣ್ಣವರು ನಾರಾಯಣ ಗುರುಗಳ ಹೆಸರಲ್ಲಿ ಒಂದು ಟ್ರಸ್ಟ್ ಅನ್ನು ಪ್ರಾರಂಭ ಮಾಡಿ ಇವತ್ತು ಆ ಟ್ರಸ್ಟ್ ಅನ್ನು ಉದ್ಘಾಟನೆ ಕೂಡ ಮಾಡ್ತಾ ಇದ್ದಾರೆ. ಐಶ್ವರ್ಯ ದೇವರು ಕಷ್ಟ ಇತ್ತು, ಕಷ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಇವತ್ತು ಎತ್ತರಕ್ಕೆ ಬೆಳೆದಿದ್ದಾರೆ. ಆದ್ರೂ ಕೂಡ ದೇವರು ಆ ಬುದ್ಧಿ ಕೊಟ್ಟವನಲ್ಲ, ಈ ಟ್ರಸ್ಟ್ ಮುಖಾಂತರ ಈ ಸಮಾಜಕ್ಕೆ ಒಂದು ಸೇವೆಯನ್ನ ಮಾಡಬೇಕು ಅಂತೇಳಿ. ಇದೆಲ್ಲರಿಗೂ ಬರಲ್ಲ. ತುಂಬಾ ದೊಡ್ಡ ದೊಡ್ಡ ಶ್ರೀಮಂತರವ್ರೆ, ಬೇಕಾದ ದುಡ್ಡು ಇಟ್ಕೊಂಡಿರೋರು, ದುಡ್ಡು ಮಾಡಿರೋರು ಅವರೇ, ಅದೇ ಮನಸ್ಸು ಮಾತ್ರ ಬರಲ್ಲ. ರಮೇಶ್ ಅಣ್ಣ ಆವಾಗಲೇ ಮಾತಾಡುವಾಗ ಹೇಳ್ತಾ ಇದ್ದ, ನಾನು ಒಬ್ಬ ಸಾಮಾನ್ಯ ರೈತರ ಮಗ ಕೂಡ ಅಲ್ಲ, ತುಂಬಾ ಕಷ್ಟದಲ್ಲಿ ಕೂಡ ನಾನು ಬಂದೆ ಅಂತೇಳಿ. ಅದನ್ನ ನೆನಪು ಮಾಡ್ಕೊಳ್ಳೇಬೇಕು. ಯಾರು ಅದನ್ನ ನೆನಪು ಮಾಡ್ಕೊಂತಾರೆ ಜೀವನದಲ್ಲಿ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ತಾನೆ. ನಾನು ಕೂಡ ಅಷ್ಟೇ, ನಾನು ಪ್ರತಿಯೊಂದು ಸಭೆಯಲ್ಲಿ ಹೇಳ್ತಾ ಇರ್ತೀನಿ. ಕೆಲವರೆಲ್ಲ ಏನಪ್ಪಾ MLA ಅವರು ಹೇಳಿದ್ನೇ ಹೇಳ್ತಾ ಇರ್ತಾರೆ ಅನ್ಕೊಂತಾರೇನು, ಆದ್ರೆ ನಾನು ಹೇಳ್ಕೊಳ್ಳೇಬೇಕು ಅಂತ ಹೇಳ್ಕೊಂತೀನಿ. ಆ ದಿನಗಳು ನೆನಪು ಮಾಡಿಕೊಂಡು ಇವತ್ತಿನ ದಿನದಲ್ಲಿ ನಾವು ಯಾವ ರೀತಿ ಹೋಗ್ಬೇಕು, ಎಲ್ಲ ಸಿಕ್ಕಿದೆ, ಐಶ್ವರ್ಯ ಸಿಕ್ಕಿದೆ, ಅಧಿಕಾರ ಸಿಕ್ಕಿದೆ, ಅದೆಷ್ಟೇ ಸಿಕ್ಕಿದ್ರು ಕೂಡ ಅವೆಲ್ಲ ಇಟ್ಕೊಂಡು ನೆನಪು ಮಾಡಿಕೊಂಡು ನಾವು ಸಮಾಜದಲ್ಲಿ ನಾವು ಎಷ್ಟು ದಿವಸ ಇರ್ತೀವೋ ನಮ್ಮ ಸೇವೆಯನ್ನ ಬಿಟ್ಟು ಹೋದ್ರೆ ಶಾಶ್ವತ ಉಳ್ಕೋದು. ಈಗ ನಾರಾಯಣ ಗುರುಗಳು ಅವರೆಲ್ಲ ಇದೇ ಮಾಡಿರೋದು. ಇವತ್ತೇನು ನಾವು ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡ್ತೀವಿ, ಮಹನೀಯರ ಜಯಂತಿಗಳು. ನಾರಾಯಣ ಗುರು ಅಲ್ಲ, ಬಸವಣ್ಣವರಲ್ಲ, ಸುಮಾರು ಕನಕದಾಸರಲ್ಲ, ಇಂಥ ಬಸವ ಜಯಂತಿಗಳು ಮಾಡ್ತೀವಲ್ಲ, ಇವರು ನಮ್ಮಂಗೆ ಮನುಷ್ಯರು. ನಾವು ಒಳ್ಳೇದು ಮಾಡಿ ಬಿಟ್ಟು ಹೋಗಿದ್ರಲ್ಲ ಅವರು, ಅವ್ರು ಇವತ್ತು ನಮ್ಗೆ ದೇವರುಗಳು. ನಾವೇನಾದ್ರೂ ಒಳ್ಳೇದು ಮಾಡಿ ಬಿಟ್ಟು ಹೋದ್ರೆ ಮುಂದಿನ ದಿನಗಳಲ್ಲಿ, ಮುಂದಿನ ಜನರೇಷನ್ ಅಲ್ಲಿ ನಾವು ಕೂಡ ಒಂದು ಮಾದರಿ ವ್ಯಕ್ತಿಗಳಾಗಿ ನಮ್ಮನ್ನ ನೆನಪು ಮಾಡಿಕೊಂಡಂತ ದಿನಗಳು.
ಆದರ್ಶವನ್ನು ಇಟ್ಕೊಂಡು ಎಲ್ರಿಗೂ ಒಳಿತಾಗಬೇಕು ಅನ್ನೋ ಒಂದು ಮನಸ್ಸನ್ನ ಇಟ್ಕೊಂಡು ನಮ್ಮ ರಮೇಶ್ ಅಣ್ಣ ಅವರು ಹೊರಟಿದ್ದಾರೆ. ನಿಮ್ಮೆಲ್ಲರ ಬೆಂಬಲ ಇರಲಿ. ಏನೋ ಒಂದು ಅದ್ಭುತವಾದ, ಬರೀ ನಾನು ಒಬ್ಬನೇ ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು, ನನ್ನ ರೀತಿನಲ್ಲಿ ಸಮಾಜವೂ ಚೆನ್ನಾಗಿರ್ಬೇಕು, ನನ್ನ ಸುತ್ತಮುತ್ತಲಿನ ಜನ ಚೆನ್ನಾಗಿರ್ಬೇಕು ಅಂತ ಒಂದು ಒತ್ತಾಸೆಯನ್ನ ಇಟ್ಕೊಂಡು ಹೊರಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೀತಿ ಇರಲಿ. ಇನ್ನಷ್ಟು ಇವತ್ತು ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪಾ ಅಂತಂದ್ರೆ, ಹಲವಾರು ಇದೇ ರೀತಿಯ ಒಂದು ಐಡಿಯಾಲಜಿಯನ್ನ ಇಟ್ಕೊಂಡಂತ ವ್ಯಕ್ತಿಗಳನ್ನ ನಾನು ಇಲ್ಲಿ ಕಂಡು ಕಂಡೆ. ಅವರೆಲ್ಲರ ಸಪೋರ್ಟ್ ಕೂಡ ರಮೇಶ್ ಅಣ್ಣ ಅವ್ರಿಗೆ ಇದ್ದಾರೆ. ಸಾಕಷ್ಟು ಜನ ಇದ್ರು ಆಗ್ಲೇ, ಒಂದಷ್ಟು ಜನ ಹೊರಟಿದ್ದಾರೆ. ಇಲ್ಲಿ ಮಾಸ್ತಿ ಮತ್ತೆ ಮಾಲೂರಿನ ಈ ಪ್ರಾಂತ್ಯದಲ್ಲಿ ಬಹಳಷ್ಟು ಒಳ್ಳೆ ಮನಸ್ಸುಗಳಿದಾವೆ. ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಸೊ ಅವರೆಲ್ಲರೂ ನಿಮ್ಮ ಜೊತೆಲಿದ್ದಾರೆ. ನೀವೆಲ್ಲರೂ ಅವ್ರ ಜೊತೆಲಿದ್ದು ಈ ತರದ ವ್ಯಕ್ತಿಗಳನ್ನ, ಈ ತರದ ಸಂಸ್ಥೆಗಳನ್ನ ಬೆಳೆಸಿ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನ, ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸ್ಕೊಂಡಿದ್ದಕ್ಕೆ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಒಳ್ಳೇದಾಗ್ಲಿ ಸರ್. ಇಷ್ಟು ಹೇಳಿ ನನ್ನ ಮಾತು. Thank you.